ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದ ಹದಿನೇಳನೆಯ ಸಂಚಿಕೆಯಲ್ಲಿ ಮುಂದುವರಿಯೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ದ್ರೌಪದಿಯನ್ನು ಪ್ರಾತಿಕಾಮಿ ಎಳೆದು ತರ್ತಾನೆ. ಆನಂತರ ಅವಳು ಪ್ರಶ್ನೆಯನ್ನು ಸಭೆಯಲ್ಲಿ ಕೇಳ್ತಾಳೆ. ರಾಜ ತನ್ನನ್ನು ಮೊದಲು ಸೋತು ಅನಂತರ ನನ್ನನ್ನು ಸೋತರೆ ಅದು ಸಲುವುದೇ? ಎಲ್ಲ ಹಿರಿಯರು ಕೂಡ ಇದನ್ನು ಸಮಾಲೋಚನೆ ಮಾಡಿ ನನಗೆ ಹೇಳಿ ಅಂತ ಕೇಳಿದಾಗ ಭೀಷ್ಮ ಎಡಬಿಡಂಗಿಯಾಗಿ ಉತ್ತರವನ್ನು ಕೊಡ್ತಾನೆ. ಈ ಕಡೆ ನೇರವಾಗಿ ತನ್ನ ಮನಸ್ಸಿನಲ್ಲಿರತಕ್ಕಂತಹ ಸತ್ಯವನ್ನು ಹೇಳುವುದಕ್ಕೂ ಹಿಂಜರಿದು, ಇದು ಧರ್ಮ ಸೂಕ್ಷ್ಮವಾದಂತಹ ವಿಚಾರವಮ್ಮ, ಇದಕ್ಕೆ ಉತ್ತರವನ್ನು ಧರ್ಮರಾಯನೇ ಕೊಡಲಿ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಮೇಲಿಂದ ಹೇಳ್ತಾನೆ, ಆ ಹೆಂಡತಿ ಗಂಡನ ಆತ್ಮವಾದ್ದರಿಂದ ಅವನನ್ನು ಮತ್ತೆ ಪಣಕ್ಕಿಡುವುದಕ್ಕೆ ಅವನಿಗೆ ಅಧಿಕಾರವಿದೆ ಅನ್ನುವ ರೀತಿಯಲ್ಲಿಯೂ ಹೇಳ್ತಾನೆ. ಆದರೆ ಏನನ್ನ ಪ್ರಾಣವನ್ನಾರೂ ಬಿಡ್ತೀನಿ, ಇಡೀ ಪ್ರಪಂಚವನ್ನೇ ಬಿಟ್ಟು ಬಿಡ್ತೀನಿ, ಧರ್ಮವನ್ನು ಬಿಡುವುದಿಲ್ಲ ಅನ್ನತಕ್ಕಂತಹ ನಿನ್ನ ಗಂಡ ಇದ್ದಾನಲ್ಲ, ಅವನು ಧರ್ಮರಾಯನೇ ಹೇಳಿ, ಯುಧಿಷ್ಠಿರನೇ ಹೇಳಲಿ ಅಂತ ಹೇಳಿ ಅರ್ಧಂಬರ್ಧ ಉತ್ತರವನ್ನು ಕೊಡ್ತಾನೆ. ಇವಳು ದ್ರೌಪದಿ ಎಲ್ಲರನ್ನೂ ಅಂಗಲಾಚಿ ಬೇಡ್ತಾಳೆ. ಕೊನೆಗೆ ಇವರು ಹೇಳದೇ ಇದ್ದಾಗ ಭೀಷ್ಮನಿಗೆ ತಾನೇ ಉತ್ತರವನ್ನು ಕೊಡ್ತಾಳೆ. ಆಹೂಯ ರಾಜ ಕುಶಲಯ್ಯ ನಾರ್ಯೈಹಿ ದೃಷ್ಟಾತ್ಮಭಿ ನಿಕೃತಿಭಿಸ್ಸಭಾಯಾಂ ಧೂತಪ್ರಿಯೈಹಿ ನಾತಿಕೃತ ಪ್ರಯತ್ನಂ. ಇವರು ಯುಧಿಷ್ಠಿರ ಏನು ತಾನೇ ಬಂದು ದ್ಯೂತವಾಡ್ತೇನೆ ಅಂತ ಏನು ಬಂದಿರಲಿಲ್ಲ. ದ್ಯೂತಕ್ಕೆ ಅವನನ್ನು ಕುಟಿಲ ತಂತ್ರದಿಂದ ಆಗಮಿಸಿ ಅವನನ್ನು ಕರೆಸಿ ಅವನಲ್ಲಿ ಅವನು ಏನೂ ಇಲ್ಲ, ಎಲ್ಲವೂ ಮುಗಿದು ಹೋಯಿತು ಅಂತ ಹೇಳಿದಾಗ ಇನ್ನೂ ನಿನ್ನ ಹೆಂಡತಿ ಇದ್ದಾಳಲ್ಲ, ಅವಳನ್ನೂ ಇಡು ಅಂತ ಹೇಳಿ ಆ ಶಕುನಿಯ ಕೈಯಿಂದ ಹೇಳಿಸಿ ಅವನನ್ನು ಮತ್ತೆ ಅವಳನ್ನು ಇಡುವಂತೆ ಮಾಡಿ ಮಾಡಿದ್ದಾನೆ. The very intention is a pre planned conspiracy. ಈ ಕಾನ್ಸ್ಪಿರಸಿಯನ್ನು ಮಾಡಿದ ಮೇಲೆ ಇದರಲ್ಲಿ ಸರಿತಪ್ಪಿನ ಪ್ರಶ್ನೆಯಲ್ಲಿ ಬಂತು. ಆದ್ದರಿಂದ ತಸ್ಮಾದಯಂ ನಾಮ ನಿಕೃಷ್ಟ ಕಾಮಃ, ನಾನು ಇದನ್ನು ಸರಿ ಅಂತ ಒಪ್ಪುವುದೇ ಇಲ್ಲ ಅಂತ ಹೇಳಿ ಇದರಲ್ಲಿ ಶುದ್ಧ ತಪ್ಪೇ ಇದೆ. ಮಾಡಿದ ಉದ್ದೇಶವೇ ತಪ್ಪಾದ ಮೇಲೆ ಇವನು ಮಾಡಿದ್ದು ಸರಿಯೇ, ಆಮೇಲೆ ಇಟ್ಟದ್ದು ಸರಿಯೇ ಅನ್ನತಕ್ಕಂತಹ ಹೇಳುವ ಪ್ರಶ್ನೆಯೇ ಬರುವುದಿಲ್ಲ ಅಂತ ಹೇಳಿ ದ್ರೋಣರೇ ಹೇಳಿ, ದ್ರೋಣರೇ ಹೇಳಿ, ಕೃಪರೇ ಹೇಳಿ, ಎಲ್ಲ ಹಿರಿಯರು ಹೇಳಿ ದಯವಿಟ್ಟು ಅಂತ ಹೇಳಿ ಎಷ್ಟೊಂದು ಹೇಳ್ಕೊಳ್ತಾಳೆ ಅವಳು. ತಿಷ್ಟಂತಿ ತೇ ಮೇ ಕುರವಸ್ಸಭಾಯಾಮ್ ಈಶಾನಾಂತಾತನ ಸುತಾನಾಂಚ ತಥಾಶ್ನುತಾನಾಂ. ಇಲ್ಲಿ ನಿಮಗೆ ಎಷ್ಟೊಂದು ಜನ ಇದ್ದೀರಿ, ಹಿರಿಯರೆಲ್ಲರೂ ಕೂಡ ಒಂದು ನಿಮಿಷ ನಿಮೇಶ ಸರ್ವೇ ಮಮಚಾಪಿ ವಾಕ್ಯಂ, ನನ್ನ ವಾಕ್ಯವನ್ನು ಒಂದು ನಿಮಿಷ ಆಲೋಚನೆ ಮಾಡಿ ಉತ್ತರವನ್ನು ಕೊಡಿ ಅಂತ ಎಷ್ಟು ಗೋಗರೆಯುತ್ತಾಳೆ. ಆದರೆ ಕೂಡ ಅವರು ಯಾರಿಂದನೂ ಉತ್ತರವೇ ಬರುವುದಿಲ್ಲ. ಕಡೆಗೆ ಅವಳಿಗೆ ಕೋಪ ಬಂದು ಹಿರಿಯರಿಲ್ಲದ ಸಭೆ ಸಭೆಯಲ್ಲ ಅಂತ ಹೇಳಿ, ನತೇ ವೃದ್ಧ ಏನ ನಸಂತಿ ಧರ್ಮಂ, ಹಿರಿಯರಿಲ್ಲದೆ ಇರತಕ್ಕಂಥ ಸಭೆ ಸಭೆಯೇ ಅಲ್ಲ, ಎಲ್ಲಿ ಧರ್ಮವಿಲ್ಲವೋ ಆ ಅವರು ವೃದ್ಧರೂ ಅಲ್ಲ, ವಯಸ್ಸಿನವರು ಅಲ್ಲ, ಎಲ್ಲಿ ಸತ್ಯವಿರುವುದಿಲ್ಲವೋ ಅದು ಧರ್ಮವೂ ಅಲ್ಲ ಅಂತ ಹೇಳಿ ಹೇಳ್ತಾಳೆ. ಅದನ್ನು ಹಿರಿಯರಿಲ್ಲದ ಸಭೆ ಮನುಷ್ಯರ ನೆರವೀದು ಸಭೆಯಲ್ಲ, ಮೂರ್ಖರು ಹಿರಿಯರಲ್ಲ, ಯಥಾರ್ಥ ಭಾಷಣ ಬೀತಚೇತನರು, ಹಿರಿಯರಿದೆ ಸಾಮಾಜಿಕರು ಸಚ್ಚರಿತರಿದಲ, ಸ್ತ್ರೀಮತವನುದ್ಧರಿಸಲಾರದೆ ಧರ್ಮಶಾಸ್ತ್ರದೊಳೆಂದಳಿಂದು ಮುಖಿ. ಹಿರಿಯರಿಲ್ಲದೆ ಇರತಕ್ಕಂತಹ ಸಭೆ ಒಂದು ಸಭೆಯೇ ಅಲ್ಲ. ಇವರು ಯಥಾರ್ಥ ಭಾಷಣ ಭೀತಚೇತನರು, ಭಯ ಭಯದಿಂದ ಅವರಿಗೆ ಯಾವ ರೀತಿ ಬೇಕೋ ಆ ರೀತಿ ಹೇಳ್ತಕ್ಕಂಥವರು. ಇವರೆಲ್ಲ ಸಚ್ಚರಿತ್ರೆ ಉಳ್ಳತಕ್ಕಂಥವರು. ಈ ಸಭೆಯಲ್ಲಿ ಎಂಥ ಹಿರಿಯರಿದ್ದಾರಲ್ಲ, ನೀವೆಲ್ಲ ಸೇರಿ ಧರ್ಮದ ಪ್ರಕಾರ ಈ ಸ್ತ್ರೀ ಮತವನ್ನು ಉದ್ಧರಿಸೋದಕ್ಕೆ ಆಗೋದಿಲ್ವೇ? ಸ್ತ್ರೀ ಮತಕ್ಕೆ ನಾನು ಕೇಳಿದಂತಹ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಡೋದಕ್ಕಾಗೋದಿಲ್ವೇ ಅಂತ ಕೇಳಿದಾಗ ಕರ್ಣನಿಗೆ ಕೋಪ ಬರ್ತದೆ. ಇವಳು ಯಾವಾಗಲೂ ಮಾತಾಡ್ತಾನೆ ಇರ್ತಾಳೆ, ಮತ್ತೆ ಇದರನ್ನು ಉದ್ವೇಗಕ್ಕೊಳಗಾಗಿ ಏನಾದರೂ ಪರಿಸ್ಥಿತಿ ಹದಗೆಟ್ಟಿತ್ತು ಅಂತ ಹೇಳಿ ಅವನು ಹೇಳ್ತಾನಂತೆ, ಚಪಳೆ ಪಡೆ ಹೋಗು, ಇವಳು ಹಲವರನ್ನು ಉಪಚರಿಸಲಾದುದು, ದ್ರುಪದ ನಂದನೇ ನಡೆ ವಿಲಾಸಿನಿಯರ ವಿಧಾನದಲ್ಲಿ, ಕೃಪಣನೇ ಕುರುರಾಯ ನಿನಗಿನ್ನ ಪದೆಸೆಯ ಹೊಲೆ ಹೋಯ್ತು, ರಾಯನ ವಿಪುಲ ವಿಭವವನನುಭವಿಸು ನಡೆ ಎಂದನಾ ಕರ್ಣ. ಚಪಳೆ ಹೋಗು ನೀನು, ನೀನು ವಿಲಾಸಿನಿಯರ ವಿಧಾನದಲ್ಲಿ ಎಷ್ಟೊಂದು ಜನಗಳ ಗಂಡಂದರನ್ನು ಉಪಚರಿಸಿದವಳಾಗಿ ಈ ರೀತಿಯೆಲ್ಲ ಮಾತನಾಡ್ತಾ ಇದ್ದೀಯ ನೀನು.
ಹೋಗು ನೀನು ದಾಸಿಯರ ಮನೆಗೆ ಹೋ ಹೋಗು. ಕುರುರಾಯ ದುರ್ಯೋಧನ ಏನು ಜಿಪುಣನೆ ಕೃಪಣನೆ ಅವನು, ಅಲ್ಲಿರತಕ್ಕಂಥ ಆಸ್ತಿ ವೈಭೋಗಗಳನ್ನೆಲ್ಲ ಅನುಭವಿಸು ಹೋಗು ಅಂತ ಹೇಳಿ ಅವಳನ್ನು ಹೇಳಿ ಕಳಿಸ್ತಾನೆ. ಆ ಸಮಯದಲ್ಲಿ ಇವನು ಕೂಡ ಯಾರು ಶಕುನಿ ಕೂಡ ಹೇಳ್ತಾನೆ, ಹೌದಲ್ಲ ಇವಳು ದಾಸಿಯಾಗಾಯಿತು, ದಾಸಿಯಾದ ಮೇಲೆ ಇನ್ನು ದಾಸಿಯರ ಜೊತೆಯಲ್ಲಿ ಸಂತೋಷವನ್ನು ಅನುಭವಿಸುವುದು, ಅಲ್ಲಿರತಕ್ಕಂತಹ ಆಭರಣಗಳು ಎಲ್ಲವನ್ನು ಹಾಕಿಕೊಂಡು ಮೆರೆ ಇನ್ನು ಹೋಗು ನೀನು. ಅದರಲ್ಲಿ ಮುಂದುವರಿಸಿ ಹೇಳ್ತಾನೆ ಶಕುನಿ ಹೇಳೋದಕ್ಕೆ ಕಾರಣ, ಇಲ್ಲಿರತಕ್ಕಂತಹ ನಿನ್ನ ಗಂಡಂದಿರಲ್ಲದೆ ಉಳಿದಿರತಕ್ಕಂತಹ ಯಾರಲ್ಲಿ ಯಾರನ್ನಾದರೂ ನೀನು ವಹಿಸ ವರಿಸಬಹುದು, ವರಿಸಿ ಸಂತೋಷವಾಗಿರು ಹೋಗು ಅಂತ ಹೇಳಿ ಹೇಳ್ತಾನಂತೆ. ಅಷ್ಟು ಅವಳಿಗೆ ದ್ರೌಪದಿಗೆ ಎಷ್ಟು ಕಷ್ಟವಾಗಿರಬೇಕು ನೀವು ಊಹೆ ಮಾಡಿ ನೋಡಿಕೊಳ್ಳಿ. ಅಂತಹದರಲ್ಲಿ ಭೀಷ್ಮ ಹೇಳ್ತಾನೆ, ವಾರಕದ ವಿವಿಧಾಭರಣ ಶೃಂಗಾರವಂತಿರಲಿ, ಈಕೆಯಾಡಿದ ಸಾರ ಭಾಷೆಗೆ ನೆನೆಯರೇ ನಿರ್ವಾಹ ಸಂಗತಿಯ ಓರೆ ಬೋರೆಗಳ ಹಡಿ ಧರ್ಮದ ಧಾರಣೆಯ ದಟ್ಟಿಸುದಿದು ಗಂಭೀರರಿಗೆ ಗರುವಾಯಿಯೇ ಸುಡಲಿ ಎಂದನಾ ಭೀಷ್ಮ. ಆಭರಣಗಳನ್ನು ಹಾಕ್ಕೊಳ್ಳೋದು, ಮೆರೆಯೋದು, ದಾಸಿಯರ ಮನೆಗೆ ಹೋಗೋದು, ಈ ವಿಚಾರ ಹಾಗಿರಲಿ. ಈ ಬೇರೆ ಬೇಕಿಲ್ಲದ ವಿಚಾರಗಳನ್ನು ಮಾತನಾಡಿ ಧರ್ಮದ ವಿಚಾರವನ್ನೇ ನೀವು ಪಕ್ಕಕ್ಕೆ ಇಡೋದು ಎಷ್ಟು ಸರಿ? ಅದನ್ನು ನಿಕೃಷ್ಟವಾಗಿ ನೋಡ್ತಕ್ಕಂಥದ್ದು. ಈಕೆ ಆಡಿದ ಮಾ ಸಾರಭಾಷೆಯಲ್ಲಿ ಈ ಈ ಹೇಳಿದಂತಹ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಡದೇ ಇರತಕ್ಕಂಥದ್ದು ಎಷ್ಟು ಸರಿ? ಇದು ಇಂತಹ ಸಭೆಗೆ ಮರ್ಯಾದೆಯನ್ನು ತರತಕ್ಕಂಥದ್ದೇ? ಸುಡಲಿ ನಿಮ್ಮ ಮಾತಿಗೆ ಅಂತ ಹೇಳಿ ಭೀಷ್ಮ ಅವರನ್ನು ಗರ್ಜಿಸ್ತಾನಂತೆ. ಆವಾಗ ತುಟ್ಟಿಸಲಿ ಧನ ಮಾನಗರ್ವದ ಮೌನ ಮುರಿಯಲಿ ಬಿಡಲು ಸತ್ಯವನೆಂದ ನೆಮಸೂನು. ತುಟ್ಟಿಸಲಿ ಧನ ಮಾನಗರ್ವದ ಮೌನ ಮುರಿಯಲಿ ಜೀವ ಒಡಲನು ಬಿಟ್ಟು ಹಿಂಗಲಿ ಬಿಡನು ಸತ್ಯವನೆಂದ ಯಮಸೂನು. ನೆಟ್ಟನೆ ನಿಶ್ಚಯಿಸಿದನು ಒಡ ಹುಟ್ಟಿದರು ಮನ್ನಿಸಿದರಲ್ಲದೆ ಹುಟ್ಟಿ ಹೊಂದಲು ಗತಿಯಹುದೆ ನಿನಗೆಂದನ ಭೀಷ್ಮ.
ನಿನ್ನ ಗಂಡನಾದಂತಹ ಧರ್ಮರಾಯ ಎಲ್ಲ ಧನವೂ ನಾಶವಾಗಲಿ, ಇಡೀ ಆಸ್ತಿಪಾಸ್ತಿಗಳೇ ಹೋಗಿಬಿಡಲಿ, ಮಾನವರ್ಗದ ಮೌನ ಮುರಿಯಲಿ, ನನ್ನ ಸ್ವಾಭಿಮಾನವೂ ಕೂಡ ಹಾಳಾಗಿ ಹೋಗಲಿ, ಆದರೆ ಈ ಪ್ರಾಣವೇ ಹೋದರೂ ಕೂಡ ಸತ್ಯವನ್ನು ಬಿಡುವುದಿಲ್ಲ ಅಂತ ಹೇಳಿ ನಿನ್ನ ಧರ್ಮರಾಯ ಹೇಳ್ತಾನೆ. ಅದಕ್ಕೆ ಸರಿಯಾಗಿ ಹೌದು ಅನ್ನುವ ರೀತಿಯಲ್ಲಿ ತನ್ನ ತಮ್ಮಂದಿರು ಕೂಡ ನಡೆದುಕೊಳ್ಳುತ್ತಾರೆ. ನಿನಗೆ ಬೇರೆ ದಾರಿ ಏನಮ್ಮ ಇದೆ ಅನ್ನುವ ರೀತಿಯಲ್ಲಿ ಭೀಷ್ಮ ಅವನಿಗೆ ನುಡಿಯುತ್ತಾನೆ. ಆವಾಗ ಇವನು ಭೀಷ್ಮ ಮಾತನಾಡ್ತಾ ಇರೋದು ನೋಡಿ ಇನ್ನು ಎಲ್ಲಿ ಸನ್ನಿವೇಶ ಕೆಟ್ಟು ಹೋಗುತ್ತೋ ಅಂತ ಹೇಳಿ ದುರ್ಯೋಧನ ಹೇಳ್ತಾನಂತೆ, ಸೋತ ಬಳಿಕಿವರೆಮ್ಮ ವಶವು ಅಖ್ಯಾತಿಯಲಿ ನಾವು ನಡೆವರಲ್ಲ, ವೃತಾತಿರೇಕದಿ ನೀವು ಘೂರ್ಮಿಸಲು ಅಂಜುವೆವು ನಮ ನಿಮಗೆ. ಈ ತಳೋದರಿ ತೊತ್ತಿರಲಿ ಸಂಘಾತವಾಗಲಿ, ಸಾಕು ನಿಮ್ಮಯ ಮಾತು. ಕುರುರಾಯ ಜರದನು ಭೀಷ್ಮ ಗುರು ನೃಪರಾ. ಸೋತ ಬಳಿಕಿವರೆಮ್ಮ ವಶವು, ಸೋತ ಮೇಲೆ ನಮಗೆ ದಾಸರು ಇವರು, ನಾವು ಅನ್ಯಾಯ ಮಾಡೋರಲ್ಲ, ಅಖ್ಯಾತಿಯಲ್ಲಿ ನಾವು ಮೆರೆವರಲ್ಲ, ನಾವು ಅನ್ಯಾಯವನ್ನು ಮಾಡ್ತಕ್ಕಂಥವರಲ್ಲ. ನೀವು ಸುಮ್ಮನೆ ನಮ್ಮ ಮೇಲೆ ಗುರುಗುಟ್ಟಿದ್ರೆ ಏನೂ ಪ್ರಯೋಜನವಿಲ್ಲ. ಇವಳು ಹೋಗಲಿ, ದಾಸಿಯರ ಮನೆಗೆ ಹೋಗಿ ಸೇರಿಕೊಳ್ಳಿ ಅಂತ ಹೇಳಿ ಭೀಷ್ಮ ಗುರು ಕೃಪಾ ದ್ರೋಣರನ್ನು ಘರ್ಜಿಸ್ತಾನಂತೆ ದುರ್ಯೋಧನ. ಈ ಮಾತನ್ನು ಕೇಳಿ ಭೀಮನಿಗೆ ಬಹಳ ದುಃಖವಾಯಿತು. ಅವನು ಎಷ್ಟು ಕಷ್ಟಪಡ್ತಾನೆ ಅಂದರೆ ಹೇಳಿ ತೀರದು. ಇಡೀ ಸಭೆಯಲ್ಲಿ ಇದ್ದ ಒಬ್ಬನೇ ಗಂಡಸು ಅಂದರೆ ಭೀಮ. ಅವನಿಗೆ ಒಂದು ಈ ದ್ರೌಪದಿ ಪಡ್ತಾ ಇರತಕ್ಕಂಥ ಸಂಕಟವನ್ನು ತಾನು ಒಂದು ಚೂರು ಒಂದು ಚೂರು ಅನುಭವಿಸೋದಕ್ಕಾಗೋದಿಲ್ಲ ಅವನ ಕೈಯಲ್ಲಿ. ತಲೆಯನ್ನು ಕೆಳಗೆ ಹಾಕಿದ್ದಾನೆ, ಕಣ್ಣಿನಲ್ಲಿ ನೀರು ಬರ್ತಾ ಇದೆ. ಅಂಥದ್ರಲ್ಲಿ ಹೇಳ್ತಾನವನು, ನೋಂದಣಿ ಮಾತಿನಲ್ಲಿ ಮಾರುತ ನಂದನನು ಸಹದೇವನನು ಕರೆದೆಂದನು ಅಗ್ನಿಯ ತಾಹ ಯುಧಿಷ್ಠಿರ ನೃಪನ ತೋಳುಗಳ ಮಂದಿ ನೋಡಲು ಸುಡುವೆನು ಏಳೇಳೆಂದು ಜರೆದರೆ ಹಿಡಿದು ಮಾದ್ರಿ ನಂದನನ ನಿಲ್ಲಿಸಿದನು ಪಲುಗುಣ ನುಡಿದನ ನಿಲಜನ.
ಬಹಳ ದುಃಖದಿಂದ ಭೀಮ ಸಹದೇವನಿಗೆ ಹೇಳ್ತಾನಂತೆ, ಅಪ್ಪ ಸಹದೇವ, ಅಗ್ನಿಯನ್ನು ತಗೊಂಡು ಬಾ. ಈ ದ್ಯೂತವಾಡಿ ನಮ್ಮನ್ನೆಲ್ಲ ಅಡ ಇಟ್ಟು, ನಮ್ಮನ್ನು ಅಡ ಇಟ್ಟದ್ದು ಹೋ ಓಕೆ ಸರಿ, ನಾವು ಅವನ ಆಳುಗಳು, ನಾನು ಅವನ ಕೆಳಗಿರ್ತಕ್ಕಂಥವರು, ಅವನೇ ನಮಗೆಲ್ಲವೂ, ಆದ್ದರಿಂದ ಅವನು ಮಾಡಿದ್ದು ಸರಿಯೇ ಇರಲಿ, ನಮ್ಮ ಆಸ್ತಿಯನ್ನು ಕಳೆದ ಸರಿ, ನಮ್ಮ ಹಣವನ್ನು ಕಳೆದ ಸರಿ, ಆದರೆ ಆ ದ್ರೌಪದಿಗೆ ಈ ಕಷ್ಟವೇ? ಇದನ್ನು ನಾವು ನೋಡಬೇಕಲ್ಲ, ಇದು ತಪ್ಪಲ್ವೇ? ಇದನ್ನು ಹೇಗೆ ಸಹಿಸಿಕೊಳ್ಳೋದು? ಅಗ್ನಿಯತ ಯುಧಿಷ್ಠಿರನ ತೋಳುಗಳ ಮಣ್ ಮಂದಿ ನೋಡಲು ಸುಡುವೆನು, ಈಗಲೇ ಅವನ ಸ ತೋಳುಗಳನ್ನು ಸುಟ್ಟು ಹಾಕ್ತೀನಿ ನಾನು, ಹೇಳು ಎದ್ದೇಳು ಅಂತ ಹೇಳಿದಾಗ ಅರ್ಜುನ ಸಹದೇವನನ್ನು ತಡೀತಾನಂತೆ. ಮತ್ತೆ ಭೀಮನಿಗೆ ಹೇಳ್ತಾನಂತೆ, ಏನಣ್ಣ ಏನು ಕೆಲಸ ಮಾಡಿಬಿಟ್ಟೆ ನೀನು? ಆ ಕುರುರಾಯ ನಮ್ಮಲ್ಲಿಯೇ ವಿಭಜನೆ ಬರಲಿ, ಒಬ್ಬರಿಗೊಬ್ಬರು ಆಗದಂತಾಗಲಿ ಅಂತ ಈ ಎಲ್ಲ ನಾಟಕಗಳನ್ನು ಆಡ್ತಾ ಇದ್ದಾನೆ. ನೀನು ಮಾತಾಡಿದ್ದೇ ಸಾಕು, ಅವರಿಗೆ ಒಂದು ಅವಕಾಶವಾಗುತ್ತೆ ನಮ್ಮಲ್ಲಿ ಭೇದವನ್ನು ಉಂಟು ಮಾಡೋದಕ್ಕೆ. ಹೀಗೆಲ್ಲರೂ ಮಾಡೋದುಂಟೆ? ಆ ಸಹದೇವ, ಆ ದ ಯುಧಿಷ್ಠಿರನೇ ನಮಗೆ ಸರ್ವಸ್ವವಲ್ಲವೇ, ಏನಿದು ಅಂತ ಹೇಳಿ, ಏನಿದೆ ನೈ ಭೀಮನಿಲು ಯಮಸೂನು ಶಿವ ಶಿವ ಗುರುವಲ ನಮಗೆ, ನಮಗೀ ನಿತಂಬಿನಿಯಾದಿಯಾದ ಸಮಸ್ತ ವಸ್ತುಗಳು ಈ ನರೇಂದ್ರಗೆ ಸರಿಯೇ. ಕುಂತಿ ಸೂನುವೆ ಪ್ರಾಣಾರ್ಥದಿಂದ ಸಘಾನನೈ ನಮಗೀತನೇ ಗತಿ ಎಂದನಾ ಪಾರ್ಥ. ಏನಿದೆ ನೈ ಭೀಮ ನಿಲ್ಲು, ಅಪ್ಪ ಭೀಮ ನಿಲ್ಲು, ಏನು ಮಾಡ್ತಾ ಇದ್ದೀಯ ನೀನು? ಯಮಸೂನು ಗುರುವಲ, ನಮಗೆ ಅವನೇ ಸರ್ವಸ್ವ, ಅವನೇ ಗುರು, ಅವನೇ ತಾಯಿ, ಅವನೇ ತಂದೆ, ಅವನೇ ಪೋಷಕ, ಅವನೇ ದಾತೃ, ಅವನೇ ದೇವರು, ಎಲ್ಲವೂ ಅವನೇ. ನಮಗೀ ನಿತಂಬಿನಿಯಾದಿಯಾಗಿ, ಈ ದ್ರೌಪದಿ ಸಮೇತವಾಗಿ ಈ ಸಮಸ್ತ ವಸ್ತುಗಳು, ಈ ಜಗತ್ತೆಲ್ಲ ಶೂನ್ಯ ನಮಗೆ ಅವನನ್ನು ಬಿಟ್ಟರೆ. ಅವನೇ ಅಲ್ವೇ ನಮಗೆ. ಕುಂತಿ ಸೂನುವೆ ಪ್ರಾಣಾರ್ಥದಿಂದ ಸಘಾನನೈ ಅವನೇ ಸರ್ವಸ್ವಲ್ವೇ ನಮಗೆ, ನಮಗೀತನೇ ಗತಿ, ಇವನೇ ನಮಗೆ ಗತಿ ಅಲ್ವಪ್ಪ, ಯಾಕಣ್ಣ ಹಿಂಗೆ ಮಾಡ್ತಾ ಇದ್ದೀಯಾ ಅಂತ ಹೇಳಿ ಅವನು ಭೀಮನು ಭೀಮನಿಗೆ ಕೇಳ್ತಾನೆ. ಆಗ ಭೀಮನಿಗೆ ಕೇಳುವ ಮುನ್ನ ಭೀಮ ಕೂಡ ಹೇಳ್ತಾನೆ, ಏನು ಮಾಡ್ಲಪ್ಪ, ಏನು ಮಾಡಲಿ ಹೇಳು, ನಮಗೆ ಈ ಕಷ್ಟಗಳೆಲ್ಲ ಸರಿ, ಆದರೆ ದ್ರೌಪದಿ ಈ ಕಷ್ಟವನ್ನು ಪಡೋದನ್ನು ನಾವು ನೋಡಬೇಕಲ್ಲ. ಈ ದುಷ್ಟರ ಕೈನಲ್ಲಿ ಸಿಕ್ಕಾಕೊಂಡು ಅವಳು ತನ್ನ ಮಾನವನ್ನು ಕಳೆದುಕೊಳ್ತಕ್ಕಂತಹ ಪರಿಸ್ಥಿತಿಯಲ್ಲಿರುವುದನ್ನು ನೋಡಿಯೂ ಕೂಡ ಇವರಿಗೇನೂ ಮಾಡೋಕ್ಕಾಗದೇ ಇರುವ ರೀತಿಯಲ್ಲಿ ನಾವಿದ್ದೀವಲ್ಲ, ಏನು ಮಾಡಬೇಕು? ನಾನು ಭೀಮ ಇವತ್ತು ನನಗೆ ಎಲ್ಲ ರೀತಿಯಂತಹ ಚೈತನ್ಯವನ್ನು ಕೊಟ್ಟು ಧರ್ಮರಾಯ ನಮ್ಮನ್ನು ಬಿಟ್ಟಿದ್ದರೆ ಇವರನ್ನೆಲ್ಲ ಮುಗಿಸಿ ಮುಗಿಸಿಬಿಡುವುದು ಏನು ದೊಡ್ಡ ಕೆಲಸವಲ್ಲ. ಆದರೆ ಧರ್ಮದಲ್ಲಿ ಕಟ್ಟು ಹಾಕಿದ್ದಾನೆ, ಇನ್ನೇನು ಮಾಡಲಿ, ಹೋಗಲಿ ಬಿಡು, ಅಣ್ಣನ ಕೈ ಬೇಡ ಸಹದೇವ ಅಗ್ನಿಯನ್ನ ತಾ, ನನ್ನ ಕೈಗಳನ್ನೇ ನಾನು ಸುಟ್ಟುಕೊಳ್ತೇನೆ. ಈ ದೇಹ ಏನು ಆಚಂದ್ರಾರ್ಕವಾಗಿ ಏನು ಇರೋದಿಲ್ವಲ್ಲ, ಮುಗಿದು ಹೋಗುತ್ತಲ್ಲ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಕೌರವರ ಮೇಲೆ ಬಹಳ ಕೋಪ ಅವನಿಗೆ, ಅವರನ್ನು ಈಗಲೇ ಸಾಯಿಸಿ ಬಿಡಬೇಕು ಒಬ್ಬೊಬ್ಬರನ್ನು ಅಂತ ಅಷ್ಟೊಂದು ಆಸೆ ಇದೆ. ಆದರೆ ಏನು ಮಾಡ್ತಾನೆ, ತನಗೆ ತಾನೇ ಬೈಕೊಳ್ತಾನೆ. ಈ ಅವಸ್ಥೆಗೆ ತಂದ ಕೌರವ ನಾಯಿಗಳ ನಿಟ್ಟಲುವ ಮುರಿದು ನವಾಯಿಯ ಗಡ್ಡಿಸದೆ ಕೊಬ್ಬಿದ ತನ್ನ ತೋಳುಗಳ ವಾಯು ಸಕನಲಿ ಸುಡುವೆನು, ಈಗಲೇ ಬಿಯವಾಗಲಿ ದೇಹವಾ ಚಂದ್ರಾಯತವೇ ಎಂದಡುಗಡಿಗೆ ಮಿಡುಕಿದನು ಕಲಿಭೀಮ. ಅವನಿಗೆ ಬರ್ತಾ ಇರತಕ್ಕಂತಹ ಕೋಪದಲ್ಲಿ ಅವನು ಗರ್ಜನೆಯನ್ನು ಮಾಡ್ತಾನೆ. ಬಹಳ ಕಷ್ಟಪಟ್ಟುಕೊಂಡು ಮೈಯನ್ನು ಹಿಡ್ಕೊಂಡಿದ್ದಾನೆ. ಹೋಗಪ್ಪ, ಈಗಲೇ ನನ್ನ ತೋಳುಗಳನ್ನು ನಾನೇ ಸುಟ್ಟು ಹಾಕ್ಕೊಂಡ್ಬಿಡ್ತೀನಿ, ಏನು ಈ ಶರೀರ ಏನು ಆಚಂದ್ರಾರ್ಕ ಇರಬೇಕೆ, ಏನಿಲ್ವಲ್ಲ, ಆದ್ದರಿಂದ ಈಗಲೇ ಆ ಕೆಲಸ ನಡೆದು ಹೋಗಲಿ. ಈ ನಾಯಿಗಳ ಸೊಂಟವನ್ನು ಮುರಿದು ಅವರ ಮೂಳೆಯನ್ನು ಮುರಿದು ನಾವು ಒಂದು ಟಿ ವಿಯಲ್ಲಿ ನಡೆಯೋದನ್ನು ಬಿಟ್ಟು ಈ ಪರಿಸ್ಥಿತಿಯಲ್ಲಿ ಇವತ್ತು ಇರಬೇಕಾಯ್ತಲ್ಲ, ಅದಕ್ಕೆ ಈ ತೋಳುಗಳು ಏನಕ್ಕೆ ಬೇಕು, ಈ ಬಾಹುಗಳು, ಇದನ್ನು ಸುಟ್ಟು ಹಾಕ್ತೀನಿ ಅಂತ ಹೇಳಿ ಭೀಮ ಹೇಳ್ತಾನಂತೆ. ಆಮೇಲೆ ದ್ರೌಪದಿ ಇದನ್ನು ನೋಡಿ ತಾನು ಮತ್ತೊಮ್ಮೆ ಎಲ್ಲರಲ್ಲಿಯೂ ಬೇಡಿಕೊಳ್ತಾಳೆ, ನೀವೇ ಧರ್ಮ ಹೇಳಿ, ನೀವೇ ಧರ್ಮ ಹೇಳಿ. ಧರ್ಮಜನಿಗೂ ಕೂಡ ಹೇಳ್ತಾಳೆ, ನೀವೆಲ್ಲ ನನ್ನನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಧರ್ಮ ಧರ್ಮಸ್ಥಿತಿಯನ್ನು ಕೊಂಡುಕೊಂಡ್ರಿ, ನನ್ನನ್ನು ಮಾರಿದಿರಿ, ನೀವು ಈ ಪರಿಸ್ಥಿತಿಯಲ್ಲಿ ಏನೂ ಮಾಡಲಾಗದಂತಹ ಪರಿಸ್ಥಿತಿಯಲ್ಲಿ ಬಂದಿದ್ದೀರಿ. ಗುರುಗಳೇ, ಕೃಪರೇ, ದ್ರೋಣರೇ, ವಿದುರ, ಎಲ್ಲರೂ ನನಗೆ ನ್ಯಾಯವನ್ನು ಕೊಡಿಸಿ ಸತ್ಯ ಇದನ್ನು ಹೇಳಿ, ನೀವು ನಾನು ಕೇ ಪ್ರ ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡಿ ಅಂತ ಹೇಳಿ ಕೇಳ್ತಾಳೆ. ಅಕಟ ಧರ್ಮಜ ಭೀಮ ಫಲುಗುಣ ನಕುಲ ಸಹದೇವಾದ್ಯರಿರ ಬಾಲಕಿಯ ನೊಪ್ಪಿಸಿಕೊಟ್ಟಿರೇ ಮೃತ್ಯುವಿನ ತಾಳಿಗೆಗೆ ವಿಕಳರಾದಿರಿ ನಿಲ್ಲಿ ನೀವೀಗ ಕುಟಿಲರಲ. ಭೀಷ್ಮ ಗುರು ಬಾಹ್ಲಿಕ ಕೃಪಾದಿಗಳೇ ಉತ್ತರವ ಕೊಡಿ. ಭೀಷ್ಮ ಗುರು ಕೃಪಾದಿಗಳೇ ಉತ್ತರವ ಕೊಡಿ ಎಂದಳ ಭುಜಾಕ್ಷಿ. ನನ್ನ ಪ್ರಶ್ನೆಗೆ ಉತ್ತರವನ್ನು ಕೊಡಿ ದಯವಿಟ್ಟು. ನನ್ನ ಗಂಡಂದರು ಎಲ್ಲರೂ ಕೂಡ ಇಂತಹ ಪರಿಸ್ಥಿತಿಯನ್ನು ತಗೊಂಡ್ರು, ಬಾಲಕಿಯನ್ನು ಒಪ್ಪಿಸಿದರೆ ಮೃತ್ಯುವಿನ ತಾಳಿಗೆಗೆ ನನ್ನನ್ನು ಮೃತ್ಯುವಿನ ಬಾಯಿಗೆ ಒಪ್ಪಿಸಿಬಿಟ್ಟಿದ್ದೀರಲ್ಲಪ್ಪ. ಈಗ ನೀವು ಧರ್ಮಸ್ಥಿತಿಯನ್ನು ಕೊಂಡುಕೊಂಡಿದ್ದೀರಿ. ನಿಮ್ಮ ಪರಿಸ್ಥಿತಿಯನ್ನು ನನಗೆ ನಾನು ಏನು ಹೇಳಲಿ? ಬಿ ಇನ್ನು ಗತಿಯಾದಂತಹವರು ಹಿರಿಯರು ಈ ಸಭೆಯಲ್ಲಿ ಇರತಕ್ಕಂಥವರು ಎಷ್ಟು ಅಂಗಲಾಚಿ ಬೇಡ್ತಾಳೆ. ಅವಳು ಹೇಳೋದನ್ನು ಕೇಳಿದ ಹೃದಯ ಉಕ್ಕಿ ಬರ್ತದೆ. ಅಂಥ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಳೆ ಅವಳು. ಆಗ ಅಲ್ಲಿ ಕೌರವರಲ್ಲಿಯೇ ಒಬ್ಬ ಕೌರವರ ತಮ್ಮನಾದಂತಹ ವಿಕರ್ಣ ಅನ್ನತಕ್ಕಂಥವನಿಗೆ ಬಹಳ ಕೆಟ್ಟ ಕೋಪ ಬರ್ತದೆ. ನೋಡಿ, ಅದಕ್ಕೆ ಒಂದೇ ಮನೆಯಲ್ಲಿ ಎಲ್ಲ ರೀತಿಯ ಮಕ್ಕಳುಗಳು ಹುಟ್ಟುವ ಸಾಧ್ಯತೆ ಇದೆ ಅಂತ ಹೇಳೋದು. ಎಂತಹ ಪರಿಸ್ಥಿತಿ! ಅಂತಹ ಪರಿ ಒಂದು ಮನೆಯಲ್ಲಿ ಐದು ಜನ ಇದ್ದರೆ ಐದು ಜನರು, ಇವಾಗ ನೂರೊಂದು ಜನ ದುಷ್ಟರು ಅಂದರೆ ಅದರಲ್ಲಿ ಒಬ್ಬ ಒಳ್ಳೆಯವನು ಕೂಡ ಇದ್ದ. ಅವನ ಹೆಸರು ವಿಕರ್ಣ ಅಂತ ಹೇಳಿ. ಅವನು ಬಹಳ ಕೋಪ ಬರುತ್ತೆ ದ್ರೌಪದಿಯ ಪರಿಸ್ಥಿತಿಯನ್ನು ನೋಡಿ. ಅವನು ಸಭೆಗೆ ತಾನು ಪ್ರಶ್ನೆಯನ್ನು ಕೇಳ್ತಾನೆ. ಅರಿದು ಮೌನವೋ ಮೇಣ್ಮಾನಿನಿಯೊರಳುತ್ತಿರಲೆಂದಾದುದುಪೇಕ್ಷೆಯೋ, ಅರಿದು ಮೌನವೋ ಮೇಣ್ಮಾನಿನಿಯೊರಳುತ್ತಿರಲೆಂದಾದುದುಪೇಕ್ಷೆಯೋ, ಮುರಿದು ನುಡಿಯುವುದಸಾಧ್ಯವೋ ಮೇಣಾವುದಿದರೊಳಗೆ ಸಭೆಯಲ್ಲಿ ಇಷ್ಟೊಂದು ಜನ ಇದ್ದೀರಿ, ಏನು ನಿಮಗೆ ತಿಳುವಳಿಕೆ ಇಲ್ವಾ? ಇದನ್ನು ಹೇಳತಕ್ಕಂಥ ಧರ್ಮಜ್ಞಾನವಿಲ್ಲವೇ ನಿಮಗೆ? ಅದನ್ನು ನಿಲ್ಲಿಸಿ ಇವರಿಗೆ ಇವರ ಭಯವನ್ನು ಮರೆತು ದುರ್ಯೋಧನ ಮತ್ತು ಕುರುರಾಯರ ಸಭೆಯಲ್ಲಿ ನಿಮಗೆ ಭೀತಿಯನ್ನು ಬಿಟ್ಟು ಬಾಯಿ ಬಿಟ್ಟು ಹೇಳೋದಕ್ಕಾಗೋದಿಲ್ವೇ ಧರ್ಮವನ್ನು? ಅಥವಾ ಹೆಂಗಸು ಪ್ರಶ್ನೆಯನ್ನು ಕೇಳ್ತಿದ್ದಾಳೆ ಅಂತ ಹೇಳಿ ಏನಾದರೂ ಉಪೇಕ್ಷೆ ಮಾಡ್ತಾ ಇದ್ದೀರಾ? ಕಡ್ಡಿ ಎರಡು ತುಂಡು ಮಾಡಿದಂತೆ ಸತ್ಯವನ್ನು ಹೇಳುವ ಶ ದಕ್ಷತೆ ನಿಮಗಿಲ್ಲವೇ? ಅಥವಾ ಬೇರೆ ಏನಾದರೂ ಅಭಿಪ್ರಾಯವಿದೆಯೇ? ಅರಿಯದೆ ಸಮವರ್ತಿ ದೂತನ ಮರುಕವನು ನೀವೇಕೆ ನಿಮ್ಮನು ಮರೆದಿರಿ ಎಂದು ವಿಕರ್ಣ ಜರೆದನು ತತ್ಸಭಾಸದರ. ನಿಮ್ಮನ್ನೇ ನೀವು ಮರೆತಿದ್ದೀರಲ್ಲ, ನೀವು ಕುಳಿತಿರುವುದು ಇಲ್ಲಿ ಸಭೆಯಲ್ಲಿ ಕುಳಿತಿರತಕ್ಕಂತಹ ತಿಳುವಳಿಕೆ ಇರತಕ್ಕಂಥ ಜನ, ಸಚ್ಚರಿತರು, ನೀವು ಮಾಡಬೇಕಾದ ಕರ್ತವ್ಯವನ್ನೇ ಮರೆತು ಕೂತಿದ್ದೀರಲ್ಲ, ಇದು ನಿಮಗೆ ಸರಿನೇ ಅಂತ ಹೇಳಿ ವಿಕರ್ಣ ಜರೀತಾನಂತೆ. ಮುಂದುವರಿದು ಹೇಳ್ತಾನೆ, ಹುಸಿ ವಚನ ಪೌರುಷ್ಯ ಲಲನಾ ವಿಷಯ ಮೃಗತೃಷ್ಣಾ ಪಿಪಾಸವ್ಯಸನಿ ಬಲ್ಲನೆ ಧರ್ಮತತ್ವ ರಹಸ್ಯ ನಿಶ್ಚಯವಾಹ. ಉಸಿರಲಮ್ಮಿರೇ ವೈದಿಕದ ನಿರಸದ ಸವಿ ನಿಮಗಲ್ಲದೆ ಆರಿಗೆ ಬಸಿದು ಬೀಳುವುದು ಭೀಷ್ಮ ಎಂದು ವಿಕರ್ಣ ಗರ್ಜಿಸಿದ. ಸುಳ್ಳು ಹೇಳುವವನು, ಹುಸಿವಚನ ಪೌರುಷ್ಯ, ಲಲನಾ ವಿಷಯ, ಹೆಂಗಸರಲ್ಲಿ ಆಸಕ್ತಿ ಉಳ್ಳವನು, ಅಂದರೆ ವೇಶ್ಯವಾಟಿಕೆಯನ್ನು ಮಾಡ್ತಕ್ಕಂಥವನು, ಆಮೇಲೆ ಎಲ್ಲ ಚಟಗಳಲ್ಲಿ ಬಿದ್ದವನು, ಜೂಜುಕೋರನಾದಂಥವನಿಗೆ ಯಾವ ರೀತಿಯಲ್ಲಿ ತಾನು ಸತ್ಯವನ್ನು, ಧರ್ಮದ ರಹಸ್ಯವನ್ನು ಯಾವ ರೀತಿ ಹೇಳಬಲ್ಲ ಅವನು? ಅವರಿಗೆ ಧರ್ಮಗಳೇ ಅರ್ಥವಾಗೋದಿಲ್ಲ. ಆದ್ದರಿಂದ ಈ ಧರ್ಮದ ವಿಚಾರವಾಗಿ ನಿಮಗಿಂತ ಇನ್ಯಾರಿಗೆ ಗೊತ್ತು ಭೀಷ್ಮ, ನೀವು ಹೇಳಲಾರ ಅಂತ ಹೇಳಿ ಮತ್ತೆ ವಿಕರ್ಣ ಘರ್ಜನೆಯನ್ನು ಮಾಡಿ ಭೀಷ್ಮನನ್ನು ಮತ್ತು ಸಭೆಯಲ್ಲಿರತಕ್ಕಂತಹ ಎಲ್ಲ ಜನರನ್ನು ಕೇಳ್ತಾನೆ. ಆಗ ತನಗೆ ತಿಳಿದಂತಹ ಸತ್ಯವನ್ನು ತಾನೇ ಹೇಳಿಬಿಡ್ತಾನೆ. ತನ್ನ ಸೋತಾಗಲೇ ಮಹೀಪತಿ ಅನ್ಯನಾದನು ಸತಿಗೆ. ತನ್ನನ್ನು ತಾನು ಸೋತಾಗ ತಾನು ತನಗಿಂದ ಬೇರೆಯವನಾಗಿ ಹೋದ. ಆ ಬೇರೆಯವನಾಗಿ ಹೋದ ಮೇಲೆ ಇವಾಗ ನಾನೊಂದು ನನ್ನನ್ನು ನಾನು ಮಾರಿಕೊಂಡೆ ಅಂತ ಇಟ್ಕೊಳ್ಳಿ. ನನ್ನ ಕುತ್ತಿಗೆಯಲ್ಲಿ ಒಂದು ಚೈನ್ ಇದೆ, ಆ ಚೈನ್ ಸಮೇತ ನಾನು ಕೊಟ್ಟಂಗೆ. ನನ್ನನ್ನು ನಾನು ಮಾರಿದಾಗ ಚೈನ್ ನಂದಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ. ಆದರೆ ಈ ಚೈನನ್ನು ಹೊರಗಡೆಯಲ್ಲಿ ಇಟ್ಬಿಟ್ಟು ನನ್ನನ್ನು ನಾನು ಇಟ್ಕೊಂಡೆ ಅಂದಾಗ ಆ ಚೈನ್ ನಿನ್ನ ಮೇ ಮೈ ಮೇಲೆ ನೆನ್ನೆ ಇತ್ತು, ಅದು ನಿಂದೆ, ಇಲ್ಲಿ ನನಗೆ ಸೇರಿದ್ದು, ಅದು ನನಗೆ ಬರಬೇಕು ಅಂದರೆ ಅದು ಯಾವ ರೀತಿ ಸರಿ? ತನ್ನನ್ನು ತಾನು ಸೋತ ಮೇಲೆ ಅವನ ಹೆಂಡತಿ ಏನಾದ್ಲು? ಅನ್ಯಳಾದಳು. ಅನ್ಯಳಾದರೆ ಇವನು ತ ಅವಳನ್ನು ಸೋತರೆ ಯಾರದ್ದೋ ಹಣನ ಯಾರೋ ಇಟ್ಟಂಗಾಯ್ತು. ಅನ್ಯನನ್ಯಳು ಸೋತಗಡ. ಒಂದು ವೇಳೆ ತಾನು ತನ್ನನ್ನು ಇಡುವುದಕ್ಕೆ ಮೊದಲೇ ಸೋತಿದ್ದರೆ ಅವಳ ಹಣ, ಅವಳ ಆಸ್ತಿ, ಅವಳು ಯುಧಿಷ್ಠಿರನ ಆಸ್ತಿ. ತನ್ನನ್ನು ತಾನು ಕಳ್ಕೊಂಡ ಮೇಲೆ ಅವಳ ಮೇಲೆ ಯಾವ ಕಂಟ್ರೋಲು ಇರೋದಿಲ್ಲ. ಹಾಗಾಗಿ ಇವಳು ಯಾವ ಕಾರಣಕ್ಕೂ ಜಿತಳಲ್ಲ, ಅಂದರೆ ಇವಳನ್ನು ಧರ್ಮ ದುರ್ಯೋಧನ ಗೆದ್ದಿಲ್ಲ, ಇವಳು ಅವನಿಗೆ ದಾಸಿಯಲ್ಲ, ಇದು ನನ್ನ ಅಭಿಪ್ರಾಯ ಅಂತ ಹೇಳಿ ಅವನು ವಿಕರ್ಣ ಹೇಳ್ತಾನೆ. ವಿಕರ್ಣ ಹೇಳಿದಾಗ ಕರ್ಣನಿಗೆ ಕೆಟ್ಟ ಕೋಪ ಬರ್ತದೆ. ಹೇ ವಿಕರ್ಣ, ಸುಮ್ಮನೆ ಕೂರು, ಭಾರಿ ವೃದ್ಧನಂತೆ ಮಾತನಾಡ್ತಾ ಇದ್ದೀಯಾ ನೀನು. ನೀನು ಹೇಳಿದ್ದು ಒಂದು ವೇಳೆ ತನ್ನನ್ನು ಸೋಲುವುದಕ್ಕೆ ನಂತರ ಸೋತರೆ ಪಣ ಇಟ್ಟರೆ ಅವಳಲ್ಲ ಅಂತ ಹೇಳ್ತೀಯಲ್ಲ, ಅದನ್ನು ಯುಧಿಷ್ಠಿರ ಹೇಳಲಿ. ಯುಧಿಷ್ಠಿರ ಒಪ್ಪಿಕೊಂಡ ಮೇಲೆ ನೀನು ಹೇಳುವುದೆಂಥದ್ದು ಇದೆ? ಒಬ್ಬ ಹೆಂಗಸು, ಒಬ್ಬ ಗಂಡಸು ಹಲವು ಹೆಂಗಸಿರ ಜೊತೆಯಲ್ಲಿ ಮದುವೆ ಮಾಡಿಕೊಂಡಿರುವುದು ಇದು ಸಂಪ್ರದಾಯ ಇದೆ. ಆದರೆ ಒಬ್ಬ ಹೆಂಗಸು ಹಲವು ಜನ ಗಂಡಂದರನ್ನ ಮದುವೆ ಮಾಡಿಕೊಳ್ಳೋದು ಇದು ಎಲ್ಲದ ಯಾವ ಧರ್ಮ ಮಾರ್ಗದಲ್ಲಿಯೂ ಹೇಳಿಲ್ಲ. ಅಂತಹವಳ ವಿಚಾರದಲ್ಲಿ ಇವನೇನೋ ಹೇಳಕ್ ಬಂದ ನಮ್ಮಲ್ಲಿ. ಯಾವ ಕಟ್ಟಿಗೆಯಿಂದ ಬೆಂಕಿ ಹುಟ್ಟುತ್ತೋ ಅದೇ ಬೆಂಕಿ ಕಟ್ಟಿಗೆಯನ್ನು ಸುಟ್ಟು ಹಾಕದಂತೆ ಕುಲಕ್ಕೆ ಹುಟ್ಟಿದಂತಹ ಕಂಟಕ ಪ್ರಾಯ ನೀನು. ಸುಮ್ಮನೆ ಕೂತ್ಕೊಳ್ಳೋ. ಭೀಷ್ಮ, ದ್ರೋಣ ಅವರಿಗಿಂತ ನೀನು ಹಿರಿಯನೇನೋ, ನೀನು ವಯಸ್ಸಾದವನಂತೆ ಮಾರ್ಗದರ್ಶನ ಕೊಡೋದಕ್ಕೆ ಬರ್ತಾನೆ ಅಂತ ಹೇಳಿ ಕರ್ಣ ಅವನನ್ನು ಗರ್ಜನೆ ಮಾಡಿ ಕೂರಿಸ್ತಾನೆ. ಮುಂದಿನ ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.